ಈಗ ಯಾ ಈಗ ನಿರಾಣಿ ಅವ್ರದ್ದು ತೆಗೆದು ನೋಡಿ. When he was the industry minister, he himself allocated land for himself.
That is right or wrong sir ನಿಮ್ಮ ಪ್ರಕಾರ?
ಇಲ್ಲಿ ಇಂಡಸ್ಟ್ರಿಯಲ್ ಪ್ಲಾಟ್ ಎಲ್ಲಿದೆ?
Okay.
That is for profit. ಈಗ ಪ್ರೇರಣಾ ಟ್ರಸ್ಟ್ ಎಲ್ಲ ಪ್ರಕರಣ ಯಾವಾಗ ಆಯಿತು sir? What was Yediyurappa ji's designation that time? ಈಗ ಎಷ್ಟೊಂದು ಜನ ಶುಗರ್ ಫ್ಯಾಕ್ಟ್ರಿ ನಡೆಸ್ತಾರಲ್ಲ, ಬಿ ಜೆ ಪಿನಲ್ಲಿರ್ಬೋದು, ಬೇರೆ ಪಕ್ಷದಲ್ಲಿರ್ಬೋದು, ಅವ್ರು ಹೇಗೆ ನಡೆಸ್ತಾರೆ ಸರ್? ಎಷ್ಟು ಜನ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ನಡೆಸ್ತಾರೆ, ಮೆಡಿಕಲ್ ಕಾಲೇಜಸ್ಸು, ಇಂಜಿನಿಯರಿಂಗ್ ಕಾಲೇಜಸ್ಸು. ನಾ ನಾವು ಜಾಸ್ತಿ ನಡೆಸ್ತೀವೋ ಅವ್ರು ಜಾಸ್ತಿ ನಡೆಸ್ತಾರೆ? ತೆಗೆದು ನೋಡಿ. ಅವರಿಗೆ ಅವರೆಲ್ಲ ಟ್ರಸ್ಟ್ನಲ್ಲಿ ಇರ್ಬೋದು. ನಾನು ಹೇಳಿದೆ ಅಲ್ಲ, problem is not with the trust, the problem is with the trustee. The problem is with Priyank Kharge. The problem is not even with Mallikarjun Kharge. ಕೇಳಿ, ಇಪ್ಪತ್ತು ವರ್ಷದಿಂದ ಇದೆ ಅಲ್ವಾ? ಖರ್ಗೆ ಸಾಹೇಬ್ರೆ ಚೇರ್ಮನ್ ಇದ್ರು. ಈಗ ಅದಾದ್ಮೇಲೆ ಮೇಲೂ ಎಂ ಪಿ ಆದ್ಮೇಲೆ ಇಲ್ಲಿ ಟೈಮ್ ಕೊಡೋಕ್ಕಾಗಂತ ರಾಜೀನಾಮೆ ಕೊಟ್ಟು ಅಣ್ಣವ್ರಿಗೆ ಮಾಡಿದ್ರು. ಈಗ ನೀವು ದಯವಿಟ್ಟು ಸ್ವಲ್ಪ ನಿಮ್ಮ ಆರ್ಕೈವ್ಸ್ನಿಂದ ತೆಗೆದು ನೋಡಿ. ಇವಾಗಿಂದಲ್ಲ, ಆರು ವರ್ಷದಿಂದ Priyank is the biggest target for B J P after Siddaramaiah ji and D K Shivakumar ji. ಈಗ ಪಿ ಎಸ್ ಐ ಹಗರಣದಲ್ಲಿ ನಾನು ಪತ್ರಿಕೆನಲ್ಲಿ ಏನು ಬಂದಿದೆ ಅದನ್ನ ಉಲ್ಲೇಖಿಸಿದ್ದಕ್ಕೆ ನನಗೆ ಎರಡು ಸರಿ ಸಿ ಐ ಡಿ ನೋಟಿಸ್ ಕೊಟ್ಟರು. ಆ ನನ್ನ ವಿರುದ್ಧ ನಿಲ್ಸಿರೋ ಕ್ಯಾಂಡಿಡೇಟ್ ಯಾರು? ನಲ್ವತ್ತು ನಲ್ವತ್ತು ಕೇಸ್ ಇದೆ ಅಂದಮೇಲೆ ಅಕ್ಕಿ ಪ್ರಕರಣ, ಮಕ್ಕಳ ಯಾದಗಿರಿನಲ್ಲಿ ಅಂಗನವಾಡಿನಲ್ಲಿ ಹಾಲಿನ ಪೌಡರ್ ಕದ್ದಿದ್ದವನು ಪ್ರೂವ್ ಆಗಿರೋದು. ನಲ್ವತ್ತು ಕೇಸಲ್ಲಿ ನಲ್ವತ್ತು ನಲ್ವತ್ತೈದು ಕೇಸ್ ಹಾಕ್ಸಿದ ಯಾರು? ಬಿಜೆಪಿಯವರು, ನಾವಲ್ಲ. ಗಡೀಪಾರ್ ಆಗ್ಬೇಕಂತ ಮಾಡಿದ್ ಯಾರು? ನಾವಲ್ಲ, ಬಿಜೆಪಿಯವರು. ಅಂತವನಿಗೆ ಟಿಕೆಟ್ ಕೊಡ್ತಾರೆ ನನ್ನ ವಿರುದ್ಧ. ನಿಮ್ಮ ಮೋದಿಯವರು ಫಸ್ಟ್ ಕ್ಯಾಂಪೇನ್ ಗುಲ್ಬರ್ಗ, ಎಲ್ಲ ಲೀಡರ್ಸು ಶಿವರಾಜ್ ಸಿಂಗ್ ಚೌಹಾಣ್ ಇರ್ಬೋದು, ಅವರು ಇರೋ ಎಲ್ಲರೂ ಬಂದಿದ್ದಾರೆ ಚಿತ್ತಾಪುರಿಗೆ. ಯಾರಂತ ಇಂಥ ಲೀಡರ್ ಬಿಟ್ಟಿಲ್ಲ. ಮತ್ತೆ ಏನಂತ ನಿಂದನೆ ಮಾಡೋದು ನನಗೆ? ಸುನೀಲ್ ಅವರು ಕಾನ್ವೆಂಟ್ ದಲಿತ ಅಂತೆ. ಹದಿಮಾರು ಮಟ್ಟನಲ್ಲಿ ಓದಿದ್ ನಾನು. ನಮಗೆ ನಮಗೇನೇನಂತಾರೆ? ಕಾನ್ವೆಂಟ್ ದಲಿತ ಅಂತಾರೆ, ಮರ್ಸಿಡೀಸ್ ಬೆಂಚ್ ಅಂತ ಬೆಂಚ್ನಲ್ಲಿ ಓಡಾಡ್ತಾರಂತಾರೆ, ನಮ್ಮ ಆಸ್ತಿ ಪಾಸ್ತಿ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಇವರೆಲ್ಲ ಇವ್ರೇನಾದ್ರೂ ಮಾಡ್ಕೋಬಹುದು, ನಾವೇನಾದ್ರೂ ಹೇಳಿದ್ರೆ ನಮಗೆ ವೈಯಕ್ತಿಕವಾಗಿ ಇದು ಮಾಡ್ತಾರೆ. ಯಾವ್ದ್ರಲ್ಲಿ ಇದು ಸತ್ಯ ಇದೆ ಹೇಳಿ?
ಸರ್, ಈಗ ಆಸ್ತಿ ಪಾಸ್ತಿ ಬಗ್ಗೆ ಮಾತಾಡಿದ್ರಲ್ಲ ಸರ್, ಅವ್ರು ಹೇಳ್ತಾರೆ ಕೋರಮಂಗಲದಲ್ಲಿರ್ತಕ್ಕಂಥ ಆಸ್ತಿ, ಗುಲ್ಬರ್ಗದಲ್ಲಿರ್ತಕ್ಕಂಥ ಆಸ್ತಿ, ಬೆಂಗಳೂರಿನ ಇತರ ಭಾಗದಲ್ಲಿರ್ತಕ್ಕಂಥ ಆಸ್ತಿ ಎಲ್ಲವನ್ನೂ ಕೂಡ ಬಹಿರಂಗ ಮಾಡಿಸಿ ಅಂತ ಹೇಳ್ತಾರೆ ಸರ್.
ಅರೆ ಒಂದ್ ನಿಮಿಷ ಸರ್, ನಾನು ಹೇಳಿ ಮಾಡಿಸಿ ದಯವಿಟ್ಟು. ಐವತ್ತು ನಿಮಗೆ ನೆನಪಿರ್ಬೋದು, ಕೆಲವು ವರ್ಷದಿಂದ ಈಗಲೂ ಯಾವಾಗ ಎಲೆಕ್ಷನ್ ಬಂದಾಗೆಲ್ಲ ಐವತ್ತು ಸಾವಿರ ಕೋಟಿ ಇರ್ತದೆ ನನ್ನ ನಮ್ಮ ಆಸ್ತಿ. ಅದು ಒಂದು ಐವತ್ತು ಪರ್ಸೆಂಟ್ ಕೊಟ್ಬಿಡಿ ಸಾಕು ನನಗೆ. ಕೋರಮಂಗಲ ಅಲ್ಲ, ಕೇರಳನಲ್ಲಿದೆ ಅಂತಾರೆ, ಅಸ್ಸಾಂನಲ್ಲಿದೆ ಅಂತಾರೆ, ಕೂರ್ಗ್ನಲ್ಲಿ ಕಾಫಿ ತೋಟ ಇದೆ ಅಂತಾರೆ. ಮತ್ತೆ ಈಗ ನೀವೇ ಹೇಳಿ ಸರ್, ಐವತ್ತು ಸಾವಿರ ಕೋಟಿ ಆಸ್ತಿ ನನಗೆ ಇದ್ದಿದ್ರೆ ಮೋದಿ ಇವತ್ತು ಸಾಹೇಬ್ ಬಿಡ್ತಾ ಇದ್ರ ಇಷ್ಟೊತ್ತಿಗೆ? ಹಾ, ಹೇಳಿ ನೀವು ಹತ್ತು ವರ್ಷ ಆಯ್ತು ಬರೀ ಇದೇ ಹೇಳ್ಕೊಂಡು ಹೋಗ್ತಾ ಇದ್ರೆ. ದಯವಿಟ್ಟು ಬಹಿರಂಗ ಮಾಡಿ, ನನಗೂ ಗೊತ್ತಾಗ್ಲಿ ನನ್ನ ಆಸ್ತಿ ಎಲ್ಲಿದೆ ಅಂತ. ಆಮೇಲೆ ದ- ಸೂಕ್ತವಾದಂಥ ದಾಖಲೆ ಜೊತೆ ಬಿಡುಗಡೆ ಮಾಡಿದ್ರೆ ಅದು ಟ್ರೂ ಕಾಪಿ ನಾನು ಕೊಟ್ರೆ ನಾನು ಹೋಗಿ ಕ್ಲೇಮ್ ಮಾಡ್ಬೋದು.